ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯದೊಳು ಗುರುಲಿಂಗ ಜಂಗಮದ ಆಯತ ಭಕ್ತಿಯಲ್ಕೆ ಸುಲಭೋಪಾಯದಿಂದಿದೆ ಇಟ್ಟುಬಾಯ ಸ್ಥಳಕ್ಕೆ ಕೊಡುವಾಗಿ ದಾಯಗೌರಿ ಸಮಸ್ತ ಭಕ್ತನಿ ಕಾಯವನ್ನು ಪಾವನವ ಮಾಡಿದ ದಾಯಪೂರ್ವಾಚಾರ್ಯ ಸಂಘದ ಬಸವ ಶರಣ ಶರಣಾರ್ಥಿ. ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಬಸವಾದಿ ಶಿವಶರಣರನ್ನು ಸದಾಕಾಲ ಸ್ಮರಣೆಯನ್ನು ಮಾಡಿ ಇವತ್ತು ಹತ್ತಿಮತ್ತೂರು ಮಠದಲ್ಲಿ ಲಿಂಗೈಕ್ಯ ರುದ್ರಮುನಿ ಶಿವಗಳವರ ಪುಣ್ಯ ಸ್ಮರಣೋತ್ಸವ. ಇಂತಹ ಒಂದು ಪುಣ್ಯ ಸ್ಮರಣೋತ್ಸವದ ಸಮಾರಂಭದಲ್ಲಿ ವೇದಿಕೆ ಮೇಲೆ ಮುಹೂರ್ತ ಮಾಡಿ ನಮಗೆ ನಿಮಗೆಲ್ಲ ದರ್ಶನ ಆಶೀರ್ವಾದವನ್ನು ದಯಪಾಲಿಸ್ತಾ ಇರ್ತಕ್ಕಂಥ ಧಾರವಾಡ ಮುರುಘಾ ಮಠದ ಪರಮ ಪೂಜ್ಯರ ಶ್ರೀಚರಣಕ್ಕೆ ಅಭಿವಂದಿಸಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಶ್ರೀಪಾದಕ್ಕೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಆರಾಧನೆ ಗುರುಗಳೇ ಹಾಗೆಯೇ ಕುಲಕರ್ಣಿ ವಕೀಲರವರೇ, ಯಾವತ್ತೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಸಮಸ್ತ ಭಕ್ತ ಬಂಧುಗಳೇ, ತಮಗೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಜೈ ಮಂಗಲಂ ಜೈ ನಮಃ. ವಿಶ್ವಗುರು ಬಸವೇಶ್ವರ ಮಹಾರಾಜ ಕಿ, ರುದ್ರಮುನಿ ಶಿವಯೋಗೇಶ್ವರ ಮಹಾರಾಜ ಕಿ, ಸುಮ್ಮನ ಕುಂತೂರು ಮಹಾರಾಜ ಕಿ, ಎಲ್ಲರಿಗೂ ಜೈ. ಪರಮ ಪೂಜ್ಯ ರುದ್ರಮುನಿ ಶಿವಯೋಗಿಗಳವರು ಶ್ರೀಮಠ ಉತ್ತರೋತ್ತರವಾಗಿ ಬೆಳವಣಿಗೆಯಾಗಲು ತಮ್ಮನ್ನು ತೊಡಗಿಸಿಕೊಂಡು ಈ ಸಮಾಜವನ್ನ ಉದ್ಧರಿಸಿರ್ತಕ್ಕಂಥ ಮಹಾನುಭಾವರು. ಇವತ್ತು ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಪೂಜ್ಯರನ್ನ ನೆನಪು ಮಾಡ್ಕೊಳ್ತಕ್ಕಂಥ ಒಂದು ದಿನ ಇದು. ಯಾಕೆ ಅಂತ ಕೇಳಿದ್ರೆ, ಮಹಾತ್ಮರ ನೆನೆಯುವುದೇ ಧನಮುಕ್ತಿ ಪದಂ ಶಿವಾದವ ಅನ್ನುವ ಹಾಗೇನೆ ಇವತ್ತು ನಾವೆಲ್ಲ ಹುಟ್ಟಿದ ಮನುಷ್ಯರು ಬೇಗ ಮುಕ್ತಿಯನ್ನು ಹೊಂದಬೇಕಪ್ಪ ಅಂತ ಕೇಳಿದ್ರೆ ಅವ್ರ ಹಾಗೆ ತಪಸ್ಸು ಮಾಡಬೇಕಾಗಿಲ್ಲ, ಜಪ ತಪ ಅನುಷ್ಠಾನಗಳನ್ನು ಮಾಡಬೇಕಾಗಿಲ್ಲ. ಅದನ್ನು ಮಾಡಿರ್ತಕ್ಕಂಥವ್ರನ್ನ ಸ್ವಲ್ಪ ನೆನಪು ಮಾಡ್ಕೊಳ್ರಪ್ಪ ಸಾಕು, ನಿಮ್ಗೆ ಅದು ಮುಕ್ತಿಯನ್ನು ಕೊಡ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಅಂತ ಮಹಾತ್ಮರನ್ನ ನೆನೆತಕ್ಕಂಥ ಇದೊಂದು ದಿನ, ಪಾವನವಾಗಿರ್ತಕ್ಕಂಥ ದಿನ. ಅಂತ ಮಹಾತ್ಮರು ನಮಗೆ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ, ಒಂದು ದಾರಿ, ಆ ದಾರಿನಲ್ಲಿ ನಾವೆಲ್ಲ ನಡೆದದ್ದಾಯ್ತು ಅಂತ ಕೇಳಿದ್ರೆ ನಮ್ಮ ಬದುಕು ಹಸನಾಗ್ತದೆ. Footprints on the sands of time, ಕಾಲದ ಗರ್ಭದಲ್ಲಿ ಬಿಟ್ಟು ಹೋಗಿರ್ತಕ್ಕಂಥ ಹೆಜ್ಜೆ ಗುರುತುಗಳನ್ನ ನಾವು ನೆನಪು ಮಾಡ್ಕೋಬೇಕು. ಹೊಳೆ ದಂಡೆ ಮೇಲೆ ನೀವು ನಡೆದ್ರೆ ಅಂತ ಕೇಳಿದ್ರೆ, ಸಮುದ್ರದ ದಂಡೆ ಮೇಲೆ ನೀವು ನಡೆದ್ರಿ ಅಂತ ಕೇಳಿದ್ರೆ ನಿಮ್ಮ ಹೆಜ್ಜೆಯ ಗುರುತುಗಳಿರ್ತಾವೆ. ಎಲ್ಲಿ ಮಠ ಇರ್ತಾವೆ ಹೆಜ್ಜೆ ಗುರುತವು?
ಒಂದು ನೀರಿನ ಅಲೆ ಬಂದು ಹೋಗೋ ಮಟ್ಟ ಮಾತ್ರ ನಿಮ್ಮ ಹೆಜ್ಜೆ ಗುರುತುಗಳಿರ್ತವೆ. ಆ ಹೆಜ್ಜೆ ಗುರುತುಗಳು ಒಂದು ನೀರಿನ ಅಲೆ ಬಂದು ಹೋಯಿತು ಅಂತ ಕೇಳಿದ್ರೆ ಅಳಿಸಿ ಹೋಗ್ಬಿಡ್ತಾವೆ. ಹಾಗೇನೆ ಇವತ್ತು ನಮ್ಮ ನಾಡಿನಲ್ಲಿ ಅನೇಕ ಜನರ ಹೆಜ್ಜೆ ಗುರುತುಗಳು ಹಾಗೆ ಅಳಿಸೇ ಹೋಗ್ಬಿಟ್ಟಿದಾವೆ. ಯಾವ ಕಾಯಂ ಇರಂಗಿಲ್ಲ. ಯಾಕೆ ಅಂತ ಕೇಳಿದ್ರೆ ಸಂಸಾರದ ತಾಪತ್ರಯದ ದಾಳಿ, ಮರಣದ ದಾಳಿ ಅದು ಆಯ್ತು ಅಂತ ಕೇಳಿದ್ರೆ ಆ ಹೆಜ್ಜೆ ಗುರುತುಗಳು ಅಳಿಸೇ ಹೋಗ್ಬಿಡ್ತಾವೆ. ಆದ್ರೆ ಮಹಾತ್ಮರ ನಡೆ, ಮಹಾತ್ಮರು ನುಡಿದಿರ್ತಕ್ಕಂಥ ನುಡಿ, ಅವರು ನಡೆದ ಹೆಜ್ಜೆ ಗುರುತುಗಳು ಎಂದಿಗೂ ಕೂಡ ಅವು ಅಳಿಸುವಂಥದ್ದಲ್ಲ, ಉಳಿಸುವಂಥವು, ಮುಂದೆ ನಿಮಗೆ ತಿಳಿಸುವಂತ ಹೆಜ್ಜೆ ಗುರುತುಗಳಾಗಿರ್ತವೆ. ಅದಕ್ಕೆ ಅಂತ ಮಹಾತ್ಮರ ಹೆಜ್ಜೆ ಗುರುತುಗಳಲ್ಲಿ ನಾವು ನಮ್ಮ ಬೆಳಕನ್ನ ಕಂಡುಕೊಂಡು ನಡೆಯುವಂತ ಪ್ರಯತ್ನವನ್ನು ಮಾಡಬೇಕಾಗ್ತಾ ಇದೆ. ಇವತ್ತು ಪರಮ ಪೂಜ್ಯರು ಇಷ್ಟು ವರ್ಷ ಆಯ್ತು ನಮ್ಮನ್ನ ಅಗಲಿ, ಇನ್ನೂ ಕೂಡ ಅವರ ಪುಣ್ಯಸ್ಮರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ನಿಮ್ಮ ಮನೆಯಾಗ ನೀವು ಕೂಡ ಮಾಡ್ತೀರಿ, ನಿಮ್ಮ ನಿಮ್ಮ ಹಿರಿಯರು ಹೌದಲ್ಲ, ಮಾಡ್ತೀರಿಲ್ಲ? ಅದಕ್ಕೆ ಏನಂತೀರಿ ನೀವು? ಪುಣ್ಯತಿಥಿ ಅಂತೀರಿ, ಬರೀ ತಿಥಿ ಅಂತೀರಿ ಹೌದಲ್ಲ? ಆ ತಿಥಿ ಬಹಳ ಚಂದ ಮಾಡ್ತೀರಿ ನೀವು. ಒಂದನೇ ವರ್ಷ ನೋಡ್ಬೇಕ್ರಿ, ಏನು ಓಣಿ ತುಂಬಾ ಪೆಂಡಲ್ ಹಾಕಿರ್ತಾರ, ಇದಕ್ಕಿಂತ ಹೆಚ್ಚಿಗೆ ಕುರ್ಚಿ ತಂದಿರ್ತಾರ, ಇದ್ದು ಬಂದವ್ರಿಗೆಲ್ಲ ಹೇಳಿರ್ತಾರ, ಬಹಳ ಖುಷಿ ಖುಷಿ. ಏ ಖುಷಿ ಇಲ್ಲ ಅಂದ್ರೂ ಕೂಡ ಎಲ್ಲರೂ ಉಣಿಸ್ಬೇಕಪ್ಪ ಉಣಿಸ್ಬೇಕಪ್ಪ ಉಣಿಸ್ಬೇಕಪ್ಪ, ಮುಂದಿನ ತಿಥಿ ಅವ್ರು ನೆನೆಸ್ಬೇಕಲ್ಲ ಅಂತ ಹೇಳಿ ಇವೆಲ್ಲ ಮಾಡ್ತಿರ್ತೀರಿ. ಒಂದನೇ ವರ್ಷ ಇಷ್ಟು ಜೋರು, ಎರಡನೇ ವರ್ಷ ಪೆಂಡಲ್ ಇರಂಗಿಲ್ಲ, ಬರೀ ಕುರ್ಚಿ ಇರ್ತಾವ. ಮೂರನೇ ವರ್ಷ ಕುರ್ಚಿನೇ ಇರಂಗಿಲ್ಲ, ಇಲ್ಲೇ ಒಳಗೆ ಕುತ್ಕೋಬಾ ಅಂತೀವಿ. ನಾಲ್ಕನೇ ವರ್ಷಕ್ಕೆ ರೀ ಇಲ್ಲ ಇಲ್ಲ ನಾವು ಮಾಡ್ಬಿಡಂತವರ ಮನೆಯರ್ ಕೂಡಿ ಅಂತ ಮನೆಯರ್ ಕೂಡಿ ಅಷ್ಟ ಮಾಡ್ತೇವೆ. ಇನ್ನು ಐದನೇ ವರ್ಷಕ್ಕೆ ವರ್ಷ ವರ್ಷ ಏನ್ ಮಾಡೋದ, ವರ್ಷಕ್ಕೊಮ್ಮೆ ಹಿರಿಯರು ರೆಡಿ ಮಾಡ್ತಲ್ಲ ಅವಾಗ ಮಾಡ್ಬಿಡಂತವ ಅಂತ ನಾವು ಮಾಡ್ತೀವಿ. ಇದು ನಮ್ಮ ಮನೆಯಲ್ಲಿ ಮಾಡ್ತಕ್ಕಂಥ ನಮ್ಮ ಹಿರಿಯರ ಪುಣ್ಯತಿಥಿಗಳು ಇವೆಲ್ಲ, ತಿಥಿಗಳು ಇವೆಲ್ಲ. ಆದ್ರೆ ಮಹಾತ್ಮರಾಗಿರ್ತಕ್ಕಂಥವು ಹೆಂಗಿರ್ತಾವಪ್ಪ ಅಂತ ಕೇಳಿದ್ರೆ ವರ್ಷ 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 ನಮ್ಮ ಕುರ್ಚಿಗಳು ಕಡಿಮೆ ಆಗೋದಿಲ್ಲ, ನಮ್ಮ ಪೆಂಡಲ್ ಕಡಿಮೆ ಆಗೋದಿಲ್ಲ, ಇನ್ನೂ ಒಂದಿಷ್ಟು ಹೆಚ್ಚಿಗೆ ಹಾಕೊಂತ ಹೋಗ್ತಾವ. ಮಹಾತ್ಮರು ಸ್ವಾಮೀಜಿಯವರು ಎಷ್ಟು ಜನ ಆಗಮಿಸಿದಾರೆ ನೋಡ್ರಿ, ವರ್ಷಕ್ಕಿಂತ ಒಬ್ಬರು ಗುರುಗಳು ಹೆಚ್ಚಿಗೆ ಆಗ್ತಾರೆ ವಿನಃ ಕಡಿಮೆ ಆಗೋದಿಲ್ಲ. ಅದಕ್ಕೆ ಮಹಾತ್ಮರು ಅಂತ ಕರ್ಕೊಂಡ್ಬಂದಿವಿ ನಾವೆಲ್ಲ. ಎಷ್ಟು ವರ್ಷ ಆದ್ರೂ ಕೂಡ ಅದು ತಪಸ್ಸಿನ ಶಕ್ತಿ ಇರ್ತದೆ, ಅದರ ಮುಖಾಂತರವಾಗಿ ಅದು ಬೆಳೀತಾ ಹೋಗ್ತದೆ, ಅದು ಅಳಿತಾ ಹೋಗ್ತದೆ. ನಮಗೂ ಅವ್ರಿಗೆ ಇರ್ತಕ್ಕಂಥ ವ್ಯತ್ಯಾಸ ಪುಣ್ಯಾತ್ಮರೇ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವೆಲ್ಲ ಅಂತಹ ರುದ್ರಮುನಿ ಶಿವಯೋಗಿಗಳವರು ಇವತ್ತು ಪರಮ ಪೂಜ್ಯ ಸವಣೂರಿನ ಅಜ್ಜ ಹೇಳಿದ ಬಹಳ ಖುಷಿ ಅನಿಸುತ್ತೆ. ಯಾಕೆ ಅಂತ ಕೇಳಿದ್ರೆ ಧಾರವಾಡ ಮುರುಘಾ ಮಠದಲ್ಲಿ ನಾವು ಇಷ್ಟೆಲ್ಲ ಮಹಾತ್ಮರು, ಸಾಧಕರು, ಶಿವಯೋಗಿಗಳು ಎಲ್ಲರೂ ಕೂಡ ಅಧ್ಯಯನ ಮಾಡಿದಾರ ಅಂತ ಕೇಳಿದ್ರೆ ಅದು ಹಿನ್ನೆಲೆಯಾಗಿ ನಮ್ಮ ಶ್ರೀಮಠದ ಪರಮ ಪೂಜ್ಯರು ಕೂಡ ಇವತ್ತು ಅದಕ್ಕೆ ಕಾರಣೀಕರ್ತರಾಗಿದ್ರು ಅದರ ಬೆಳವಣಿಗೆಯಲ್ಲಿ ಅಂತ ಅನ್ನೋದನ್ನು ಕೇಳಿ ಬಹಳಷ್ಟು ಖುಷಿಯಾಯಿತು.
ಸವಣೂರು ಬಂತು ಸರ್ ಹೌದು. ಇದಕ್ಕೆ ಏನಂತ ನಿಮ್ದೇನೋ ಚಾನಲ್ ನಾವು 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 ಸಬ್ಸ್ಕ್ರೈಬರ್ ಅದಕ್ಕೆ.
ಅಂತಹ ನಿಟ್ಟಿನೊಳಗೆ ಇವತ್ತಿನ ದಿವಸ ಅಂತ ಯಾವ ರುದ್ರಮುನಿ ಶಿವಯೋಗಿಗಳವರು ಹಾಕಿಕೊಟ್ಟಿರ್ತಕ್ಕಂಥ ಒಂದು ದಾರಿ ನಿಮಗೆಲ್ಲ ದಾರಿದೀಪ ಆಗ್ಲಿ ಅಂತ ತಿಳ್ಕೊಂಡು ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಇಂಥ ಒಂದು ಶಿಲಾಮಠವನ್ನ ಕಟ್ಟಿ ಈ ನಮ್ಮ ನಾಡಿಗೆ ಕೊಟ್ಟಿರ್ತಕ್ಕಂಥ ಇದೊಂದು ಕಾಣಿಕೆ. ಇದು ಅವಾಗ ಅವಾಗ ಬಂದಾಗ ಸೋರ್ತಾ ಇರ್ತಿತ್ತು, ಅಜ್ಜಾರಿಗೆ ಹೇಳ್ತಿದ್ ನಾನು. ಇವತ್ತು ನೋಡಿ ಅದಕ್ಕೆಲ್ಲ ಸುಮಾರಷ್ಟು ಖರ್ಚು ಮಾಡಿ ಮ್ಯಾಲೆಲ್ಲ RCC ಹಾಕಿ ಅದನ್ನು ಭದ್ರ ಮಾಡಿದ್ದಾರೆ. ಯಾಕಪ್ಪ ಅಂತ ಕೇಳಿದ್ರೆ, ಆ ಆಚಾರ ಅಷ್ಟು ಕಟ್ಟ್ಯಾರಪ್ಪ ಅಂತ ಕೇಳಿದ್ರೆ, ನಾವು ಈಶು ಮಾಡೋದು ದೊಡ್ಡದಲ್ರಿ ಅಂತ ತಿಳ್ಕೊಂಡು ಹೇಳಿ ಆಚಾರ ಅಂತಿದ್ರು ನನಗೆ. ಅದಕ್ಕೆ ಬಹಳಷ್ಟು ಇವತ್ತು ಮಠಗಳು ಅಂತ ಕೇಳಿದ್ರೆ ಸಮಾಜಕ್ಕೆ ಬೇಕಾಗ್ತಕ್ಕಂಥವು, ಉಳಿದು ಹೋಗ್ತಕ್ಕಂಥ ಪರಂಪರೆಯನ್ನು ನಾವೆಲ್ಲ ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತಾ ಇದೆ. ಆ ನಿಟ್ಟಿನೊಳಗೆ ಇವತ್ತಿನ ದಿವಸ ಇವತ್ತು ಸಮುದ್ರದೊಳಗೂ ಕೂಡ ಇವತ್ತು ಉಪ್ಪು ಹುಟ್ಟುತ್ತದೆ, ಹೌದ್ರಿ? ಆಣೆಕಲ್ಲು ಇರ್ತಾವ, ಒಂದಿಷ್ಟು ಉಪ್ಪು ಕರಗ್ತದೆ, ಆಣೆಕಲ್ಲು ಕರಗ್ತದೆ. ಇದು ಮುತ್ತಿರ್ತದೆ ನೋಡ್ರಿ, ಮುತ್ತು ಎಲ್ಲಿ ಹುಟ್ಟೈತಿ? ಇದು ಸಮುದ್ರದೊಳಗ ಹುಟ್ಟೈತಿ. ಸಮುದ್ರದೊಳಗೆ ಹುಟ್ಟಿದಂತ ಈ ಮುತ್ತಿನ ಮೇಲೆ ಎಷ್ಟು ಹನಿ ನೀರು ಬಿದ್ರೂ ಕೂಡ ಕರಗೋದಿಲ್ಲ. ನೀರಿನಿಂದ ಹುಟ್ಟಿದ ಉಪ್ಪಿನ ಮೇಲೆ ಒಂದು ಹನಿ ನೀರು ಬಿದ್ರೆ ಕರಗೆ ಹೋಗತ್ತದ. ಆಣಿಕಲ್ಲು ನೀರಿನೊಳಗ ಹುಟ್ಟೈತಿ. ಆಣಿಕಲ್ಲು ಕೈಯಾಗ ಹಿಡ್ಕೊಂಡು ಬಾಯಾಗ ಹಾಕೊಳ್ಳೋದ್ರೊಳಗೆ ಏನಾಗತ್ತಿದೆ? ಹಂಗೆ ಇರ್ತದ. ಮನ್ಯಾಗ ಎಲ್ಲರ ತಗೊಂಡು ಫ್ರಿಜ್ನಾಗ ಇಡ್ತೀವೇನು? ಇಲ್ಲ, ಅಲ್ಲಿ ತಗೊಂಡು ಹೋದ್ರೆ ಕರಗೆ ಹೋಗತ್ತದ. ಹಂಗೆ ನೀರಿಂದ ಹುಟ್ಟಿದ ಆಣೆಕಲ್ಲು ಕರಿಗೆ ಹೋಗತಿ, ನೀರಿನಿಂದ ಹುಟ್ಟಿದ ಮುತ್ತು ಇದು ಉಪ್ಪು ಕರಿಗೆ ಹೋಗತಿ. ನೀರಿನಿಂದನೇ ಹುಟ್ಟಿರ್ತಕ್ಕಂಥ ಮುತ್ತು ಮಾತ್ರ ಕರಗುವಂತ ಪ್ರಯತ್ನವನ್ನ ಮಾಡೋದಿಲ್ಲ. ಅದ್ರ ಮೇಲೆ ಹನಿ ಎಲ್ಲ ಸಾವಿರ ಸಾವಿರ ಕೊಡ ನೀರು ಹಾಕಿದ್ರು ಅದೇನು ಸವಿಯಂಗಿಲ್ಲ, ಅದೇನು ಅಳಿಯಂಗಿಲ್ಲ. ಅದಕ್ಕೆ ನೀರು ಹಾಕಿದಷ್ಟು ಬೆಳಗುತ್ತದ, ಪ್ರಕಾಶಮಾನವಾಗಿ ಉಳಿತದೆ. ಹಾಗನೇ ಇವತ್ತು ನಮ್ಮ ನಾಡಿನೊಳಗೆ ಉಪ್ಪಿನ ಉಪಾಧಿಯೊಳಗೆ ಎಷ್ಟೋ ಜನ ಕರಿಗೆ ಹೋಗಿದ್ದಾರೆ, ಆಣೆಕಲ್ಲಿನ ಉಪಾಧಿಯೊಳಗೆ ಎಷ್ಟೋ ಜನ ಕರಿಗೆ ಹೋಗಿದ್ದಾರೆ. ಮುತ್ತಿನ ಉಪಾಧಿಯೊಳಗೆ ಬೆಳಗಿ ಹೋದವರು ಯಾರು ಅಂತ ಕೇಳಿದ್ರೆ ರುದ್ರಮುನಿ ಸ್ವಾಮಿಗಳು ಅಂತಕ್ಕಂಥ ನಮ್ಮ ಹೆಮ್ಮೆಯಿಂದ ನಾವು ಅದನ್ನು ಹೇಳಬೇಕಾಗ್ತದೆ. ಅಂಥವರ ಒಂದು ಪುಣ್ಯ ಸ್ಮರಣೆಯನ್ನ ನಮ್ಮ ಶ್ರೀಮಠದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ, ಖುಷಿಯನ್ನು ತಂದುಕೊಟ್ಟಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ನಮ್ಮ ನಿಜಗುಣ ಶಿವಗಳವರು ನಮ್ಮ ನಾಡಿನ ತುಂಬಾ ಸಂಚಾರವನ್ನು ಮಾಡಿ ಇವತ್ತು ಇಷ್ಟೆಲ್ಲ ಭಕ್ತರು ಬಂದಾರಪ್ಪ ಅಂತ ಕೇಳಿದ್ರೆ ಊರೂರಿಗೆ ಹೋಗಿ ಭಕ್ತರಿಗೆಲ್ಲ ಪ್ರೀತಿಯನ್ನ ಗಳಿಸ್ಕೊಂಡು ಆ ಭಕ್ತರನ್ನ ಇವತ್ತಿನ ದಿವಸ ಈ ಮಠಕ್ಕೆ ಸೆಳೆಯುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಎಲ್ಲ ಸಭೆ ಸಮಾರಂಭಗಳಿಗೆ ಆಗಮಿಸ್ತಾ ಇದ್ದಾರೆ. ನಮ್ಮ ಜೊತೆಗೆ ತುಂಬಾ ಪ್ರೀತಿಯನ್ನ ನಮ್ಮ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಪರಮ ಪೂಜ್ಯರಾಗಿದ್ದಾರೆ. ನೀವು ಬರ್ಬೇಕಪ್ಪ ಅಂತ ಕೇಳ್ಕೊಂಡಾಗ ಬಹಳ ಖುಷಿ ಆಯ್ತು. ಇಷ್ಟೆಲ್ಲ ಪರಮ ಪೂಜ್ಯರನ್ನ ಒಂದೇ ಕಡೆ ನೋಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ನಿಜಗುಣ ಶಿವಯೋಗಿಗಳವರಿಗೆ ಒಂದು ಚಪಾಳೆಯನ್ನು ತಟ್ಟಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡೋಣ. ಯಾಕಂದ್ರೆ ನಾನು ಹೋಗಿ ಧಾರವಾಡ ಜನರಿಗೆ ಎಲ್ಲಿ ಭೇಟಿ ಆಗ್ತಿದ್ದೆ, ಹೋಗಿ ನಾನು ಭೇಟಿ ಆಗ್ಲಿಕ್ಕೆ ಆಗ್ತಿದ್ದಿಲ್ಲ ಬಹಳ ದೂರ. ಆದ್ರೆ ಇವತ್ತು ದಿವಸ ಇಷ್ಟೊಂದು ಜನ ಪರಮ ಪೂಜ್ಯರನ್ನ ಒಂದೇ ವೇದಿಕೆಯಲ್ಲಿ ನಮ್ಮನ್ನೆಲ್ಲ ಕೂಡಿಸ್ತಾ ಇದ್ದಾರೆ. ನೀವೆಲ್ಲ ಮನೆಗೆ ಏನಾರ ಮದುವೆ ಗೀಪಣ ಆಗಿದ್ರೆ ಎಲ್ಲ ಬೀಗರು ಬೀಗರು ಕೂತಾಗ ಎಷ್ಟು ಖುಷಿ ಆಗತ್ತವ? ಖುಷಿ ಆಗತ್ತಿಲ್ಲ? ಭಾಳ ಬಿಡ್ರಿ, ಅವತ್ತು ಮನೇನು ಮರ್ತಿರ್ತೀರಿ, ಊರು ಮರ್ತಿರ್ತೀರಿ ಅಂತ. ಹಂಗ ಇವತ್ತಿನ ದಿವಸ ನಾವೆಲ್ಲ ಸೇರೇವಪ್ಪ ಅಂತ ಕೇಳಿದ್ರೆ ನಮ್ಮ ಮಠನೂ ಮರಿತೀವಿ, ನಮ್ಮ ಊರು ಮರಿತೀವಿ. ಯಾಕಂದ್ರೆ ನಾವೆಲ್ಲ ಒಂದು ಸ್ನೇಹದ ಬಳ್ಳಿ ಅಂತ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಿ, ಇನ್ನೂ ಪರಮ ಪೂಜ್ಯರ ಆಶೀರ್ವಚನ ಇರೋದ್ರಿಂದ ನಾವು ನೀವು ಕೂಡಿ ಆ ಆಶೀರ್ವಚನವನ್ನು ಕೇಳೋಣ.